ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಎಲ್ಲ ವಾರ್ಡ್ಗಳಲ್ಲಿನ ಮತಗಟ್ಟೆಗಳಿಗೆ ಬರುವ ಮತದಾರರಿಗೆ, ಕಾರ್ಯಕರ್ತರಿಗೆ, ಮತದಾನ ಪ್ರಕ್ರಿಯೆಯಲ್ಲಿ ಕೈಗೊಂಡ ಚುನಾವಣಾ ಸಿಬ್ಬಂದಿಗಳಿಗೆ, ಎಲ್ಲ ಪಕ್ಷಗಳ ಕಾರ್ಯಕರ್ತರಿಗೆ, ಮಹಿಳೆಯರಿಗೆ, ಪುರುಷರಿಗೆ, ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವವಿಲ್ಲದೆ, ಬಿಜೆಪಿ ಕಾಂಗ್ರೆಸ್ ಎನ್ನದೇ ಎಲ್ಲರಿಗೂ ತಣ್ಣನೆಯ ನೀರನ್ನು ಹಂಚಿ ಮಾನವೀಯತೆ ಮೆರೆದ ಮುಖಂಡರಾದ ನಿತಿನ್ ಕುಮಾರ್ ಜೈನ್ ಹಾಗೂ ಪಂಕಜ್ ಜೈನ್ ಅವರು ವೈಯಕ್ತಿಕವಾಗಿ ತಂಪಾದ ನೀರನ್ನು ಮೇ 7ರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆಯ ತನಕ ನೀರನ್ನು ಎಲ್ಲರಿಗೂ ಹಂಚಿ ಮಾನವೀಯತೆ ಮೆರೆದಿದ್ದಾರೆ. ಹಾಗೆಯೇ ಸಾರ್ವಜನಿಕರಿಂದ ಮೆಚ್ಚುಗೆ ಪಡೆದುಕೊಂಡಿದ್ದಾರೆ. ಇದನ್ನು ಗಮನಿಸಿದ ಮುಸ್ಲಿಂ ಬಾಂಧವರು ಇಂದು ಜಿಲ್ಲಾ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ನಿತಿನ್ ಕುಮಾರ್ ಜೈನ್ ಅವರಿಗೆ ಸನ್ಮಾನಿಸಿ, ಕೇಕ್ ತಿನ್ನಿಸಿ ಹರ್ಷ ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ಜಾತಿ, ಮತ, ಪಂಥ, ಪಂಗಡ, ಧರ್ಮ ಯಾವುದೇ ಭೇದವಿಲ್ಲದೆ ನೀರಿನ ದಾಹ ಹಾಗೂ ನೀರಿನ ದಾನ, ತಣ್ಣನೆಯ ನೀರು ಎಲ್ಲರಿಗೂ ಒದಗಿಸುವಲ್ಲಿ ಜನಸಾಮಾನ್ಯರ ಮೆಚ್ಚುಗೆಗೆ ಪಾತ್ರವಾಗಿರುವ ಇವರ ಗುಣಮೌಲ್ಯ ಆದರ್ಶಗಳನ್ನು ಕೊಂಡಾಡಿ ಇವರನ್ನು ಸನ್ಮಾನಿಸಿದ ಪ್ರಸಂಗ ನಡೆಯಿತು. ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರು ಹಾಗೂ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು, ಹೂವಿನ ಹಡಗಲಿಯ ಗ್ರಾಮಸ್ಥರು ಎಲ್ಲರೂ ಭಾಗಿಯಾಗಿದ್ದರು.
ನಮ್ಮ ಸಮುದಾಯದವರು ಒಬ್ಬರು ಹಾಲು ಶಾಲ ಹಾಕಿ ಅವರು ಸನ್ಮಾನಿಸಿ ಬರ್ತ್ಡೇ ಕೇಕನ್ನು ನಡೆಸಿಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ನಮ್ಮ ಇನ್ಚಾರ್ಜ್ ಅವರು ನಾಲ್ಕು ಮಾತು ಶುಭಾಶಯ ಬಗ್ಗೆ ಹೇಳಿದಕ್ಕೋಸ್ಕರ ಅವರಿಗೆ ಧನ್ಯವಾದಗಳನ್ನು ನಮ್ಮ ಸಮುದಾಯ ಪರವಾಗಿ ನಾವು ಅರ್ಪಿಸುತ್ತೇವೆ.
ಈಗ ಬರ್ತ್ಡೇ ಬಂದು ಎರಡು ಮಾತನ್ನು ಮಾತಾಡಬೇಕಂತ ನಾವು ಅವ್ರ ಹತ್ರ ವಿನಂತಿಸ್ಕೊಳ್ತೇವೆ.
ಹೌದೌದು.
ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲಂಗೆ ತಾವು ಬಂದು ಇಷ್ಟು ಸನ್ಮಾನ ಮಾಡ್ತಿದ್ದು. ನನಗೆ ಹಳೇದು ಮಾತೆಲ್ಲ, ನಮ್ಮ ಅಜ್ಜದ್ದು ವಿಚಾರ ಮಾತಾಡಿದ್ರೆ ನನಗೆ ಕಣ್ಣೀರು ಥರ ಬರ್ತಾ ಇತ್ತು. ಆಮೇಲೆ ನಾನು ಯಾರೂ ನನಗೆ ಹೇಳಿಲ್ಲ ನೀರಿಂದು ಅಂತೇಳಿ. ನಾನೇ ಹಂಗೆ ಕೂತ್ಕೊಂಡು ಏನೋ ನೀರಿಂದು ವ್ಯವಸ್ಥೆ ಮಾಡಿದರೆ ಒಳ್ಳೇದಾಗುತ್ತೆ ಅಂತೇಳಿ. ಆದ್ರೆ ಆ ನೀರಿನ ವ್ಯವಸ್ಥೆ ಮಾಡ್ಬೇಕಂದ್ರೆ ನನ್ನ ತಲೆ ಬಂದಿತ್ತು ಕೋಲ್ಡ್ ತಣ್ಣನ್ನು ಮಾಡಿ ಕೊಡ್ಬೇಕಂತ ವಿಚಾರ ಇತ್ತು. ಆಮೇಲೆ ಈ ಪಾರ್ಟಿ ಆ ಪಾರ್ಟಿ ಅಂತಿಲ್ಲ, ಎಲ್ಲರಿಗೂ ಕೊಡ್ಬೇಕಂತ ಹೇಳಿ ನನ್ನಲ್ಲಿ ಇತ್ತು. ಆ ಥರ ನಮ್ಮ ತುಂಬ ಚೆನ್ನಾಗಾಯಿತು. ಆಮೇಲೆ ನಮ್ಮ ನಿಯಾಜ್ ಅವರು ಸ್ವಲ್ಪ ಭಾಳ ಕೋಪ್ರೇಟ್ ಕೊಟ್ಟರು ನಮ್ಮ ನೀರಿನ ವಿಚಾರದಾಗಲಿ. ಆಮೇಲೆ ನಮ್ಮ ಹುಡುಗ ಭಾಷಾ, ಆಮೇಲೆ ನಮ್ಮಲ್ಲಿ ಸ್ವಲ್ಪ ಅವ್ರದ್ದು ಆಟೋ ಇತ್ತು, ತಾಮೊಂದು ತುಂಬ ಒಳ್ಳೆಯ ಕೆಲಸ ಮಾಡಿ ಎಲ್ಲರಿಗೂ ನೀರು ಕೊಟ್ಟು ಸಂಜೆ ಮಟ್ಟ, ಬೆಳಗ್ಗೆ 10 ಗಂಟೆ ಚಾಲೂ ಮಾಡಿದ್ದು, ಸಂಜೆ 5 ಗಂಟೆ 5:30 ಮಟ್ಟ ಕೊಟ್ಟು ಎಲ್ಲರೂ ನೆನೆಸಿದ್ರು. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಸಾಕು, ಯಾರು ಪಾರ್ಟಿ ವೈಸ್ ಅಂತ ನಾನು ಕೊಟ್ಟಿಲ್ಲ, ಬಟ್ ನಾನು ವ್ಯಕ್ತಿಯಾಗಿ ಕೊಟ್ಟಿರೋದಕ್ಕೂ ನನಗೆ ಸಾರ್ಥಕ ಆಯ್ತು.
ತಮ್ಮ ಮನದ ಆಳವನ್ನು ತಾವು ಜೈನವರು ಹೇಳಿದಕ್ಕೋಸ್ಕರ ನಮ್ಮ.